ಅಜ್ಜಿ ಎಷ್ಟು ರೆಡಿ ಆಗ್ತೀಯ ಅಜ್ಜಿ, ಬಾರೆ ಬೇಗ. ಹೋಗ್ತಿರೋದು ಪಕ್ಕದೂರ್ ಹಬ್ಬಕ್ಕೆ, ಮದ್ವೆಗೆ ಹೋಗೋ ತರ ರೇಷ್ಮೆ ಸೀರೆ ಉಟ್ಟು ರಾಶಿ ಚಿನ್ನ ಹೇರ್ಕೊಂಡು ಹೋಗೋದ್ ಬೇಡ. ಸಾಧಾರಣದೊಂದ್ ಸೀರೆ ಉಟ್ಕೊಂಡ್ ಬಾರೆ ಅಜ್ಜಿ. ಹಬ್ಬ ತೋರಿಸ್ತೀಯ ಅಂತ ಹಬ್ಬ ಮುಗಿದ್ಮೇಲೆ ಕರ್ಕೊಂಡು ಹೋಗ್ತೀಯ ಅನ್ಸುತ್ತೆ. ಏ ಅಪ್ಪು, ನಿಂದೇನೋ ಬರ್ತೀಯೋ ಇಲ್ಲ ಮನೆಯಲ್ಲೇ ಇರ್ತೀಯೋ? ಅಯ್ಯೋ ಹುಚ್ಚ, ಏನೋ ಇದು ಹೀಗೆ ನಂಗ ಬರ್ತೀಯೇನೋ? ಅಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿರ್ತಾರಲ್ಲೋ, ಒಂದು ಚಡ್ಡಿನಾರು ಹಾಕೊಳ್ಳೋ. ಅಂಗಿ ನೋಡಿದ್ರೆ ಸ್ಟೈಲಲ್ಲಿ ಹಾಕೊಂಡು ಕೆಳಗಿದ್ಲಾಕೆ ಹಾಗೆ ಬಿಟ್ಕೊಂಡಿದೀಯಾ, ಎಲ್ಲ ಆಡ್ಕೊಂಡು ನಗ್ತಾರಲ್ಲೋ ಅಪ್ಪು. ಹೋಗೆ ಖುಷಿ, ನನ್ ಚಡ್ಡಿ ವಿಷಯಕ್ಕೆ ಬರ್ಬೇಡ ಅಂತ ಎಷ್ಟು ಸರಿ ಹೇಳಿಲ್ಲ ನಿಂಗೆ? ನನ್ ಸ್ಟೈಲ್ ಇದು, ನಾನ್ ಹೀಗೆ ಇರೋದು, ನನ್ನಿಷ್ಟ. ನೋಡ್ದವ್ರಿಗೆ ಏನೇ ಕಷ್ಟ, ಆಡೋರು ಮುಚ್ಕೊಂಡ್ರು ಆಡ್ತಾರೆ, ಬಿಟ್ಕೊಂಡ್ರು ಆಡ್ತಾರೆ. ನಿನಗ್ ನಾಚಿಕೆ ಆದ್ರೆ ನೀ ಬರ್ಬೇಡ, ಮನೇಲೇ ಇರು, ನಾನು ಅಜ್ಜಿ ಹೋಗ್ಬರ್ತೀವಿ. ಹೋಗ್ಲಿ ಬಿಡಮ್ಮ, ನಮ್ಮಪ್ಪು ಹೇಗಿದ್ರು ನೋಡೋಕ್ ಚಂದ, ಚಡ್ಡಿ ಕಚುಳಿತು ಬಿಡು. ಹ್ಞೂ ಮತ್ತೆ ಇದು ಒಂಥರ ಫ್ಯಾಷನ್ ಕಣೆ ಖುಷಿ. ಅದಕ್ಕೆಲ್ಲ ಹುಡುಗರು ಪ್ಯಾಂಟ್ ಹಾಕೊಂಡು ಸೊಂಟದಿಂದ ಕೆಳಗೆ ಅರ್ಧ ಚಡ್ಡಿ ಕಾಣಿಸೋ ಹಂಗ ನೇಲ್ತಿರತ್ತಲ್ಲ, ಹಂಗೆ ನಂದು ಒಂಥರ ಫ್ಯಾಷನ್. ಫುಲ್ ಏಸಿ ಇರುತ್ತೆ ಕಣೆ ಅಡೀಲಿ. ಥು, ತಿರ್ಬೋಕಿ ಫ್ಯಾಷನ್ ನಿಂದು. ನಡಿ ನಡಿ. ಏನೇ ಖುಷಿ, ನೀವು ಹಬ್ಬಕ್ಕೆ ಹೋಗ್ತಿದ್ದೀರೇನೆ? ಅಲ್ಲ ಕಣೆ, ಇವು ನನ್ ಕಣ್ಣಿಗೆ ಗಾಗಲ್ ಹಾಕೊಂಡಿದ್ದಾನೆ, ಜಾಕೆಟ್ ಶರ್ಟ್ ಬೇರೆ, ಕೆಳಗೆ ಚಡ್ಡಿನೇ ಇಲ್ವಲ್ಲೇ. ಯಾಕ್ರೆ ಅಕ್ಕೈರ, ನಿಮ್ ಹೊಟ್ಟೆ ಉರಿತಿದೀಯಾ? ನನಗೇನ್ ಚಡ್ಡಿ ಕೊಡಿಸ್ತೀರಾ? ಅಯ್ಯಯ್ಯೋ ಇಲ್ಲ ಪುಣ್ಯಾತ್ಮ, ನೀನು ಚಡ್ಡಿ ಹಾಕ್ಸೋದು ಒಂದೇ, ಈ ರೋಡಿಗೆ ಪೇಂಟ್ ಮಾಡಿಸೋದು ಒಂದೇ. ಮತ್ತ್ಯಾಕ್ರಕ್ಕಯ್ಯ ಊರು ಸಬರಿ ನಿಮ್ಗೆ, ಮುಚ್ಚಿಕೊಂಡು ನಡೀರಿ. ಏ ಅಪ್ಪು, ಬಸ್ ಪೂರ ನನ್ನ ಕ್ಲಾಸ್ಮೇಟ್ ಇದ್ದಾರೆ ಕಣೋ, ನೀನು ಅವ್ರ ಮುಂದೆಲ್ಲ ನನ್ನ ಮರ್ಯಾದೆ ಕಳಿಬೇಡ. ಇವತ್ತು ಒಂದಿನ ಬಾಯಿ ಮುಚ್ಕೊಂಡು ಕೂತ್ಕೋ, ತಿಳಿತೇನೋ?
ಟಿಕೆಟ್ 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 ಅಮ್ಮ.
ತಗೊಳಪ್ಪ, ಒಂದು ಫುಲ್ಲು ಒಂದು ಹಾಫ್ ಕೊಡು.
ಯಾರದ್ದಮ್ಮ ಹಾಫು?
ಅದೇ ಅಲ್ಲೇ ಕಿಟಕಿ ಪಕ್ಕ ಕೂತಿದ್ಯಲ್ಲ ಆ ಮಗುದು.
ಏನಮ್ಮ, ಆ ಮಗುದು ಹಾಫ್ ಟಿಕೆಟ್ ಅಲ್ಲ, ಫುಲ್ಲೇ ತೆಗಿಬೇಕು. ಇನ್ನೀ ಹುಡುಗ ಯಾರದ್ದಮ್ಮ? ನಿಮ್ದೇನಾ? ಎಷ್ಟು ವರ್ಷನಮ್ಮ ಇವನಿಗೆ?
ಹೌದು ಕಂಡಕ್ಟ್ರಪ್ಪ, ಎರಡು ಮಕ್ಕಳು ನಂದೆಯ. ಆ ಮಗುಗೆ ಈಗಷ್ಟೇ 4 ತುಂಬಿ 5 ಹಿಡೀತು ನೋಡು. ಇನ್ನು ಈ ಮಗುಗೆ ಮೊನ್ನೆ ಮೊನ್ನೆ 4 ವರ್ಷ ಹಿಡೀತು ಅಷ್ಟೇ. ಅಜ್ಜಿ ಏನಜ್ಜಿ ನನಗೆ 5 ವರ್ಷ ಅಂತ್ಯ? ನನಗೀಗ 6 ಕಂಪ್ಲೀಟ್ ಆಗಿ 7 ಇಯರ್ಸ್, ಇವನಿಗೆ 5 ಕಂಪ್ಲೀಟ್ ಆಗಿ 6 ಇಯರ್ಸ್. ಅಲ್ಲ, ಇದ್ರ ಬಾಯಿಗಿಷ್ಟು ನಾನು ಹೇಳಿದ್ ಕೇಳಿ ಸುಮ್ಮನೆ ಕೂತ್ಕೊಳ್ಳೋದ್ ಬಿಟ್ಟು 6 ವರ್ಷ 7 ವರ್ಷ ಅಂತದಲ್ಲ ಇದು. ಬಾಯಿ ಮೇಲೆ ಎರಡು ಹೇರ್ತೀನಿ ನೋಡೀಗ, ಸುಮ್ಮನೆ ಕೂತ್ಕೊಳ್ಳೋಕ್ ಏನ್ ದಾಡಿ. ನಮ್ಮನೆ ಮಕ್ಕಳಿಗೆ ಸ್ವಲ್ಪ ಬಾಯಿ ಜಾಸ್ತಿನೇ ಅಂತೀನಿ.
ತಗೊಳ್ಳಮ್ಮ, ಎರಡು ಫುಲ್ಲು ಒಂದು ಹಾಫು. ಕಾಲ ಎಷ್ಟು ಮುಂದುವರೆದ್ರೂ ಸುಳ್ಳು ಹೇಳಿ ಟಿಕೆಟ್ ತಗೊಳ್ಳೋದು ಬಿಡಬೇಡಿ.
ಅಜ್ಜಿ, ಅಲ್ಲಿ ಜ್ಯೂಸ್ ಅಂಗಡಿ ಬಂತು ನೋಡು, ನಂಗೆ ಜ್ಯೂಸ್ ಕುಡಿಬೇಕು, ಕೊಡ್ಸಜ್ಜಿ. ಅಯ್ಯೋ ಬ್ಯಾಡ್ವೋ ಅಪ್ಪು, ಜ್ಯೂಸ್ ಕುಡ್ದು ಸುಸ್ಸು ಬಂದ್ರೆ ಬಸ್ ನಿಲ್ಸಲ್ವೋ, ಬ್ಯಾಡ ಕಣು ಮಗ. ಕೊಡ್ಸಜ್ಜಿ, ನನ್ ಗಂಟ್ಲು ಒಣಗ್ತಿದೆ, ಕೊಡ್ಸಜ್ಜಿ. ಅಯ್ಯೋ ಕಂಡಕ್ಟ್ರಪ್ಪ, ಸ್ವಲ್ಪ ನಿಲ್ಸಪ್ಪ ಬಸ್ನ, ಮಗು ರಗಳೆ ಮಾಡ್ತಿದೆ, ಕೊಡ್ಸ್ಬಿಡ್ತೀನಿ.
ಏನ್ ಬೇಕೋ ಒಂದೇ ಸರಿ ಎಲ್ಲ ಕೊಡ್ಸ್ಬಿಡಮ್ಮ, ಹಾಗೆಲ್ಲ ಮಧ್ಯೆ ಮಧ್ಯೆ ನಿಲ್ಸೋಕ್ಕಾಗಲ್ಲ.
ಎಷ್ಟು ತಂಪಾಗಿದೆ ಜ್ಯೂಸು, ಬೇಕೇನೆ ಖುಷಿ, ನೀನು ಸ್ವಲ್ಪ ಕುಡಿ. ನಿನ್ ಫ್ರೆಂಡ್ ಯಾರು ನೋಡ್ತಿಲ್ಲ, ಮಜಾ ತಕೊಳ್ಳೆ. ಯಾಕೆ ಸುಮ್ಮನೆ ಕೂತ್ ಬಿಟ್ಟಿದೀಯಾ? ನಂತರ ಬಂದಿದ್ದೆಲ್ಲ ಕುಡ್ದು ಎಂಜಾಯ್ ಮಾಡ್ಬೇಕು ಕಣೆ ಖುಷಿ. ಆಸೆನ ಹಂಗೆಲ್ಲ ಬಚ್ಚಿಟ್ಕೋಬಾರ್ದು. ಏ ಸುಮ್ಮನಿರೋ, ನನ್ನ ಫ್ರೆಂಡ್ಸ್ ಎದುರು ನನ್ನ ಮರ್ಯಾದೆ ಕಳಿಬೇಡ. ನೀನ್ ಬೇಕಾದ್ರೆ ಯಾವತ್ತೂ ತಿನ್ನೋಕೆ ಸಿಗ್ದಿದ್ದವ್ರ ತರ ಕುಡಿ, ನನ್ನ ಕೇಳ್ಬೇಡ. ಅಯ್ಯಯ್ಯೋ, ಸುಸ್ಸು ಬರ್ತಿದ್ಯಲ್ಲ, ಮನೆಯಿಂದ ಬರುವಾಗ ಚಿಂಟು ಪಾಪು ತರ ಡೈಪರ್ ಆದ್ರೂ ಹಾಕೊಂಡ್ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಅಯ್ಯೋ ಮರ್ತೇ ಬಿಟ್ಟನೆ, ಈಗೇನ್ ಮಾಡ್ಲಿ, ತಡ್ಕೊಳಕ್ಕಾಗ್ತಿಲ್ವೇ? ಅಯ್ಯೋ ಅಜ್ಜಿ, ಸುಸ್ಸು ಬರ್ತಿದೆ ಕಣೆ ಅಜ್ಜಿ, ಬಸ್ ನಿಲ್ಸೆ, ಇಲ್ಲಾಂದ್ರೆ ಇಲ್ಲೇ ಉಯ್ದು ಬಿಡ್ತೀನಿ. ಅಯ್ಯೋ ಬಿಕ್ನಾಸಿ, ಬ್ಯಾಡ ಅಂದ್ರು ಕುಡ್ದಿಯಲ್ಲ, ಈಗೇನು ಮಾಡ್ಲಿ ನಾನು?
ಹೋಲ್ಡ್ ಡೌನ್, ಹೋಲ್ಡ್ ಡೌನ್, ಹೋಗಪ್ಪ, ಅದೇನು ಬರ್ತಿದ್ಯೋ ಎಲ್ಲ ಮುಗಿಸ್ಕೊಂಡು ಬಾರಪ್ಪ ಬೇಗ.
2 ನಿಮಿಷದಲ್ಲಿ ಹೋಗಿ 10 ನಿಮಿಷದಲ್ಲಿ ಬಂದ್ಬಿಡ್ತೀನಿ ಕಂಡಕ್ಟರ್ ಮಾಮ. ಈಗ ಒಂಥರ ಆರಾಮಾಯ್ತು ನೋಡಿ. ಕಡ್ಲೆಕಾಯಿ ಕಡ್ಲೆಕಾಯಿ ಮಸಾಲ ಪುರಿ. ನೋಡಿ ಖುಷಿ, ಮಸಾಲೆ ಪುರಿ ಕಣೆ. ತುಂಬಾ ದಿನ ಆಯ್ತಲ್ವೇನೆ ಮಸಾಲೆ ಪುರಿ ಕಡ್ಲೆಕಾಯಿ ಅಯ್ಯೋ, ಯಾವನಪ್ಪ ಇವನು ಮುಂಡ ಮುಚ್ಚೋಗ. ಸ್ಟಾಪ್ ಬಂದ್ರೆ ಸಾಕು, ಹೊತ್ತು ಬಿಟ್ಟು ಮಣ್ಣು ಗಡ್ಡೆನೆಲ್ಲ ಮಾರಕ್ ಶುರು ಮಾಡ್ಕೋತಾವೆ. ಇನ್ನು ಅಪ್ಪು ಕೊಡ್ಸು ಅಜ್ಜಿ ಅಂತ ನನ್ನ ಜೀವ ತಿನ್ನೋಕ್ ಶುರು ಮಾಡುತ್ತೆ. ಏ ಅಜ್ಜಿ, ಮಸಾಲೆ ಪುರಿ ಕಡ್ಲೆಕಾಯಿ ಕೊಡ್ಸೆ ಅಜ್ಜಿ, ತಿನ್ಬೇಕು ಅಂತ ತುಂಬಾ ಆಸೆ ಆಗ್ತಿದೆ. ಕೊಡ್ಲಿಲ್ಲ ಅಂದ್ರೆ ಬಿಡೋಣ ಇವನು. ಕೊಡಪ್ಪ ಒಂದೊಂದ್ ಪ್ಯಾಕೆಟು. ತಿಂತೀಯನೇ ಖುಷಿ? ಬೇಡ ಹೋಗು. ಅಯ್ಯೋ ಪಾಪ, ಫ್ರೆಂಡ್ಸ್ ಮುಂದೆ ಗುಡ್ ಗರ್ಲ್ ಆಗ್ತಿದ್ಯಾ ಅನ್ನು.
Ice, ice cream, ice cream, ice candy.
ಅಜ್ಜಿ, ಒಂದೇ ಒಂದು ಐಸ್ ಕ್ಯಾಂಡಿ ಕೊಡಿಸ್ಬಿಡಜ್ಜಿ, ಇನ್ನೇನು ಕೇಳಕ್ಕಿಲ್ಲ. ಯವ್ವಿ, ಬಂದದ್ದೆಲ್ಲ ತಿಂದು ಹೇಳೋ ವಾಂತಿನ ಬರುತ್ತೆ ಅಂದ್ರೆ ಅಲ್ಲೇ ಕಿಟಕಿಯಿಂದ ಹೊರಗೆಸಿತೀನಿ ನೋಡು. ಒಂದೇ ಒಂದು ಕೊಡಿಸ್ಬಿಡಜ್ಜಿ, ಇನ್ನೇನು ಕೇಳಕ್ಕಿಲ್ಲ ಅಂದನಲ್ಲ. ಕೊಟ್ಟು ಹೋಗಪ್ಪ ಒಂದು. ಐಸು, ನೀನೆಷ್ಟು ನೈಸು. ಖುಷಿ ಅಂತ ಎಳಿತೀಯನೇ ಒಂದು ಬೈಟು. ಹೋಗ, ಒದಿತೀನಿ ನೋಡು. ಅಯ್ಯಯ್ಯೋ, ಹೊಟ್ಟೆ ದುಳುಸದಂಗಾಗ್ತಿದೆಯಲ್ಲಪ್ಪ. ವಾಂತಿ ಬರುತ್ತೋ ಕಕ್ಕ ಬರುತ್ತೋ ಒಂದು ಗೊತ್ತಾಗ್ತಿಲ್ವಲ್ಲೋ. ಅಜ್ಜಿಗೆ ಹೇಳಿದ್ರೆ ಬಾರಿಸ್ಬಿಡ್ತಾಳೆ, ಏನ್ ಮಾಡ್ಲಿ? ಬಸ್ ನಿಲ್ಸ್ರೋ, ನನಗ್ ಕಕ್ಕ ಬಂತು.
ಸುಮ್ಮನ್ ಕೂತ್ಕೊಳ್ಳಪ್ಪ, ಹಾಗೆಲ್ಲ ಕಂಡಲ್ಲಿ ನಿಲ್ಸೋಕ್ಕಾಗಲ್ಲ, ಮುಂದೆ ಇಳಿಯೋರಿದ್ರೆ ನಿಲ್ಲಿಸ್ತೀನಿ.
ಕಂಡಕ್ಟರ್ ಮಾಮ, ಪ್ಲೀಸ್ ನಿಲ್ಲಿಸ್ಬಿಡಿ, ನನ್ನ ಕೈಯಲ್ಲಿ ತಡ್ಕೊಳಕ್ ಆಗಕ್ಕಿಲ್ಲ.
ನೋಡಮ್ಮ, ನಿಮ್ ಹುಡ್ಗನ್ ಕಾಟ ತಡ್ಕೊಳಕ್ಕಾಗ್ತಿಲ್ಲ. ನಿಮ್ ಟಿಕೆಟ್ ದುಡ್ಡು ವಾಪಸ್ ಕೊಡ್ತೀನಿ, ಮುಂದಿನ ಸ್ಟಾಪಲ್ಲಿ ಮೂರ್ ಜನನು ಇಳ್ಕೊಂಡ್ಬಿಡಿ.
ಅಯ್ಯೋ ಅಜ್ಜಿ, ಅಯ್ಯೋ ಅಜ್ಜಿ, ವಾಸನೆ ಇಲ್ಲ, ಹಾಗೆ ಹೋಯ್ತು. ಅಯ್ಯೋ, ಏನಪ್ಪ ಗ್ರಹಚಾರ, ಮಕ್ಕಳ ಮರಿನ್ ಕಟ್ಕೊಂಡು ಬಸ್ಸಲ್ಲಿ ಎಲ್ಲಾದ್ರೂ ಹೋಗೋದಂದ್ರೆ ಕುತ್ತಿಗೆಗೆ ಬಂದ್ಬಿಡತ್ತೆ ಅಲ್ವಾ ಫ್ರೆಂಡ್ಸ್? ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮ್ಮೆಲ್ಲ ವಿಡಿಯೋನ ನೋಡ್ತೀರಿ. Thank you.